ಎಲ್ಲರಿಗೂ ನಮಸ್ಕಾರ. ಇವತ್ತು ವೈಕುಂಠ ಏಕಾದಶಿ ವ್ರತ ಇದೆ. ವ್ರತಕ್ಕೆ ಮುಖ್ಯವಾಗಿ ಅರಿಶಿನ ಕುಂಕುಮನ ಕೆಮಿಕಲ್ಸ್ ಇಲ್ಲದೆ ಇರೋ ರೀತಿಯಲ್ಲಿ ನಾವೇ ತಯಾರು ಮಾಡ್ಕೊಳ್ಳೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಅರಿಶಿನ ತಯಾರು ಮಾಡ್ಕೊಳ್ಳೋಕ್ಕೆ ಒಂದು ಅರಿಶಿನದ ಕೊಂಬು ತೊಗೊಂಡಿದ್ದೀನಿ. ಹಾಗೆ ಒಂದು ರಫ್ ಆಗಿರೋಂತಹ ಕಲ್ಲು ಬೇಕಾಗುತ್ತೆ. ಸ್ವಲ್ಪ ನೀರನ್ನು ಹಾಕಿ ಈ ಅರಿಶಿನದ ಬೇರಿಂದ ಈ ಥರ ಗಂಧ ಹೇಗೆ ನಾವು ತಗೊಳ್ತೀವಿ ಹಾಗೆ ಅರಿಶಿನ ತಗೊಳ್ಬೋದು. ನಾವು ರೆಡಿ ಮಾಡ್ಕೊಂಡಂತಹ ಅರಿಶಿನ ನಾವು ಉಪಯೋಗಿಸ್ಬೋದು, ಹಾಗೆಯೇ ದೇವ್ರಿಗೂ ಸಹ ಬಳಸ್ಬೋದು. ಪೇಸ್ಟ್ ಥರ ಮಾಡ್ಕೊಂಡಿದ್ದೀವಿ. ಹಾಗೆ ಒಣ ಪುಡಿಯಾಗೂ ಸಹ ರೆಡಿ ಮಾಡ್ಕೋಬೋದು. ಒಣ ಪುಡಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತಲೂ ಹೇಳ್ತೀನಿ. ಅರಿಶಿನದ ಪೇಸ್ಟು ನಾವು ಪ್ರತಿದಿನ ಮಾಡೋಕ್ಕಾಗಲ್ಲ, ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಳ್ತೀವಿ ಅಂತ ಅಂದ್ರೂ ಅರಿಶಿನದ ಬೇರನ್ನು ನಾವು ತೊಗೊಂಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ರಫಾಗಿ ಕುಟ್ಟು ಆದಮೇಲೆ ಮಿಕ್ಸರ್ಗಾದರೂ ಹಾಕೋಬೋದು, ಇಲ್ಲಾಂದರೆ ಮಿಲ್ ಮಾಡಿಸ್ಕೊಂಡು ಇಟ್ಕೋಬೋದು. ಹುಳ ಹತ್ತಬಾರ್ದು ಅನ್ನೋದಾದರೆ ಸ್ವಲ್ಪ ನಿಂಬೆ ರಸನ ಬೆರೆಸಿ ಒಣಗಿಸ್ಕೊಂಡು ಇಟ್ಕೊಂಡ್ರೆ ಆದಷ್ಟು ಚೆನ್ನಾಗಿರುತ್ತೆ. ಅರಿಶಿನ ತುಂಬಾ ಸುಲಭವಾಗಿ ಹೇಗೆ ನಾವು ತಯಾರು ಮಾಡ್ಕೊಂಡ್ವಿ ಅದೇ ರೀತಿಯಲ್ಲಿ ಕುಂಕುಮನೂ ಸಹ ತಯಾರು ಮಾಡ್ಕೋಬೋದು. ಇದೇ ಪದಾರ್ಥಗಳನ್ನ ಬಳಸಿ ಕುಂಕುಮನೂ ಸಹ ತಯಾರು ಮಾಡೋಣ. ಆಗಲೇ ರೆಡಿ ಮಾಡಿ ಇಟ್ಕೊಂಡಂತಹ ಅರಿಶಿನದ ಪೇಸ್ಟ್ ಜೊತೆಗೆ ಸ್ವಲ್ಪ ಎಲೆಗೆ ಉಪಯೋಗಿಸ್ತೀವಲ್ಲ ಅಂತಹ ಸುಣ್ಣನ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಅಂದರೆ ಎಷ್ಟು ಬಣ್ಣ ಬೇಕು ನಮಗೆ, ಕೆಂಪು ಎಷ್ಟು ಬೇಕು ಅಂತ ನೋಡಿಕೊಂಡು ಉಪಯೋಗಿಸ್ಬೇಕಾಗತ್ತೆ. ಇದು ತುಳಸಿ ಕಾಷ್ಟ. ತುಳಸಿ ಕಾಷ್ಟದಿಂದ ನಾನೀಗ ಒಂದು ಸಲ ಮಿಕ್ಸ್ ಮಾಡ್ತೀನಿ. ಕುಂಕುಮನ ಪೇಸ್ಟಿಂದನೂ ಸಹ ಮಾಡ್ಬೋದು, ಹಾಗೆ ಪುಡಿಯಿಂದನೂ ಮಾಡ್ಬೋದು. ಎರಡಕ್ಕೂ ಒಂದೇ ಪ್ರೊಸೀಜರ್ ಆಗಿರುತ್ತೆ. ಅರಿಶಿನ ನಾವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಅದಕ್ಕೆ ಸ್ವಲ್ಪ ಎಲೆಗೆ ಉಪಯೋಗಿಸ್ತೀವಲ್ಲ ಸುಣ್ಣ, ಆ ಸುಣ್ಣನ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ನಮಗೆ ಕುಂಕುಮದ ಕಲ್ಲರು ಎಷ್ಟು ಬೇಕು ಅನ್ನೋದ್ರ ಮೇಲೆ ಸುಣ್ಣನ ಸೇರಿಸ್ತಾ ಹೋಗಬೇಕಾಗತ್ತೆ. ತುಂಬಾ ಡಾರ್ಕ್ ಬ್ರೌನ್ ಏನಾದರೂ ಬರಬೇಕು ಅಂದರೆ ಹೆಚ್ಚಿಗೆ ಸುಣ್ಣ ಹಾಕಬೇಕಾಗತ್ತೆ. ತುಂಬ ಸುಣ್ಣ ಬೇಡ ಅನ್ನೋದಾದರೆ, ಕೆಂಪು ಸಾಕು ಅನ್ನೋದಾದರೆ ಸ್ವಲ್ಪನೇ ಉಪಯೋಗಿಸ್ಬೋದು. ಕುಂಕುಮದ ಪುಡಿ ಮಾಡ್ಕೋಬೇಕು ಅಂದ್ರೂ ಇದೇ ಪ್ರೊಸೀಜರ್ ಇರುತ್ತೆ. ನಾವೇನು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ಅರಿಶಿನ, ಅದಕ್ಕೆ ಎಷ್ಟು ಕಲರ್ ಬೇಕೋ ಅಷ್ಟು ಸುಣ್ಣನ ಮಿಶ್ರಣ ಮಾಡಿಕೊಂಡ್ರೆ ಆಯಿತು. ಹಾಳಾಗಬಾರ್ದು ಅಂತಂದರೆ ಇದಕ್ಕೂ ಸ್ವಲ್ಪ ನಿಂಬೆ ರಸ ಬೆರೆಸಿ ಆಮೇಲೆ ಒಣಗಿಸ್ಕೊಂಡು ಇಟ್ಕೋಬೋದು. ಹಬ್ಬ ವ್ರತಗಳಲ್ಲಿ ನಾವು ಸಹ ಅರಿಶಿನ ಕುಂಕುಮ ಇಟ್ಕೋಬೇಕು. ಆದಷ್ಟು ಮದುವೆ ಆಗಿರೋರು ಸ್ಟಿಕ್ಕರ್ಸ್ನ ಅವಾಯ್ಡ್ ಮಾಡಿ ಅರಿಶಿನ ಕುಂಕುಮ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಈ ಕುಂಕುಮದಿಂದ ಇಟ್ಕೊಂಡ್ರೆ ಅದು ಉದ್ರೋಗಂತಹ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಏನನ್ನ ಮಿಶ್ರಣ ಮಾಡಿದರೆ ತುಂಬ ನೀಟಾಗಿ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಈಗ ನಾನು ಸ್ಟಿಕ್ಕರ್ನ ಉಪಯೋಗಿಸಿಲ್ಲ, ಕುಂಕುಮದಿಂದನೇ ಇಟ್ಕೊಂಡಿದ್ದೀನಿ.
ಬರೀ ಕುಂಕುಮದಿಂದ ಇಟ್ಕೊಂಡ್ರೆ ಬಿದ್ದೋಗೋಂಥ ಚಾನ್ಸಸ್ ಇರುತ್ತೆ. ಬಿದ್ದೋಗಬಾರ್ದು, ಚೆನ್ನಾಗಿ ನೀಟಾಗಿರಬೇಕು, ತುಂಬ ಹೊತ್ತಿರಬೇಕು ಅನ್ನೋದಾದರೆ ಸ್ವಲ್ಪ ಗಂಧದ ಪುಡಿ ಅಥವಾ ಗೋಪಿ ಚಂದನನ ಉಪಯೋಗಿಸ್ಬೋದು. ನಾನೀಗ ಸ್ವಲ್ಪ ಗಂಧದ ಪುಡಿ ಉಪಯೋಗಿಸ್ಕೊಂಡು ರೆಡಿ ಮಾಡ್ತೀನಿ. ಕುಂಕುಮದ ಪುಡಿನ ಬರೀ ನೀರಿನಲ್ಲಿ ಏನಾದರೂ ಕಲಸಿ ನಾವು ಇಟ್ಕೊಂಡ್ರೆ ಬೇಗ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ನಾವು ಸ್ವಲ್ಪ ಗೋಪಿ ಚಂದನ ಅಥವಾ ಗಂಧದ ಪುಡಿ ಉಪಯೋಗಿಸಿದ್ರೆ ತುಂಬ ಹೊತ್ತು ನೀಟಾಗಿ ಹಣೆ ಮೇಲೆ ಇರುತ್ತೆ. ಸ್ವಲ್ಪ ಗಂಧದ ಪುಡಿ ಹಾಗೆ ಕುಂಕುಮನ ಮಿಕ್ಸ್ ಮಾಡಿಕೊಂಡು ತುಳಸಿ ಕಾಷ್ಟದಿಂದ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಲ್ಲ ಅಂತಂದರೆ ಗಂಧದ ಕಡ್ಡೀಲಿ ಕಡ್ಡಿ ಬರುತ್ತಲ್ಲ, ಅದರಲ್ಲೂ ಸಹ ಇಟ್ಕೋಬೋದು. ನಾನು ಆಲ್ರೆಡಿ ಕುಂಕುಮ ಇಟ್ಟಿರೋದ್ರಿಂದ ನಿಮಗೆ ತೋರ್ಸೋಕ್ಕೋಸ್ಕರ ಈ ಪೇಜ್ಗೆ ಇಟ್ಟು ತೋರಿಸ್ತಿದ್ದೀನಿ. ವಿಷ್ಣು ತುಳಸಿ ಪ್ರಿಯ. ವಿಷ್ಣುಗೆ ತುಳಸಿನ ಅರ್ಪಣೆ ಮಾಡದೆ ಹೋದರೆ ಪೂಜೆ ಕಂಪ್ಲೀಟ್ ಆಗಲ್ಲ ಅಂತ ಹೇಳ್ತಾರೆ. ನಾವು ದೇವಸ್ಥಾನಗಳಿಗೆ ಹೋದಾಗ ತುಳಸಿನ ಕೊಡ್ತಾರೆ, ನಾವು ಸ್ವಲ್ಪ ತಿಂತೀವಿ, ಇಲ್ಲ ಮೊಡ್ಕೊಳ್ತೀವಿ, ಮನೆಗೆ ತಂದು ಒಂದು ಕಡೆ ಇಡ್ತೀವಿ, ಮತ್ತು ಅದನ್ನು ನಾವು ಬಿಸಾಡ್ತೀವಿ. ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ತುಳಸಿ, ಅದನ್ನು ನಾವು ಮನೆಗೆ ತಂದು ಒಣಗಿಸಿ ನೀಟಾಗಿ ಇಟ್ಕೊಂಡ್ರೆ ಅದ್ರ ಕಡ್ಡಿಯಿಂದ ದೀಪದ ಬತ್ತಿ ಮಾಡಿಕೊಂಡು ದೇವರಿಗೆ ಹಚ್ಚೋದ್ರಿಂದ ತುಂಬಾ ಒಳ್ಳೆ ಫಲ ಸಿಗುತ್ತೆ. ಹಾಗೆ ಅದರ ಎಲೆಗಳನ್ನ ಉಪಯೋಗಿಸಿ ತುಪ್ಪದ ಬತ್ತಿ ಸಹ ಮಾಡ್ಕೋಬೋದು. ಇವತ್ತು ತುಂಬ ಶ್ರೇಷ್ಠವಾಗಿ ಈ ದೀಪ ಬೆಳಗಿಸಿದ್ರೆ ತುಂಬಾ ಒಳ್ಳೆಯದು. ಮೊದಲಿಗೆ ನಾನು ಶುದ್ಧವಾದ ಹತ್ತಿ, ಅಂದರೆ ನಮಗೆ ಏನು ಗಿಡದಲ್ಲಿ ಸಿಗುತ್ತೆ, ಇದು ಸಿಕ್ಕಿಲ್ಲ ಅಂತಂದರೆ ನಮ್ಮ ಹತ್ರ ಯಾವ ಹತ್ತಿ ಇರುತ್ತೆ ಅದನ್ನೇ ಬಳಸ್ಕೊಂಡು ಮಾಡ್ಬೋದು. ಈಗ ನನ್ನ ಹತ್ರ ಇತ್ತು, ಇದರಿಂದ ನಾನು ತೋರಿಸ್ತಿದ್ದೀನಿ. ಮೊದಲಿಗೆ ಇದರಿಂದ ಬೀಜ ಎಲ್ಲ ಬೇರ್ಪಡಿಸಿ ಆಮೇಲೆ ತುಳಸಿ ಏನಿರುತ್ತೆ ಅದರಲ್ಲಿ ಕಡ್ಡಿ ಇರುತ್ತಲ್ಲ, ಅದು ಚೆನ್ನಾಗಿ ಒಣಗಿರೋ ಅಂಥದ್ದು ತೊಗೊಂಡಿದ್ದೀನಿ. ಒಣಗಿರೋ ಅಂಥದ್ದನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿ ದೀಪ ಉರಿಯುತ್ತೆ. ಶುದ್ಧ ಬತ್ತಿ ತುಂಬ ಸಾಫ್ಟಾಗಿರುತ್ತೆ, ಹೇಗೆ ಬೇಕಿದ್ರೂ ನಾವು ಶೇಪ್ ಮಾಡ್ಕೋಬೋದು. ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಇದನ್ನು. ಈ ಥರ ಸ್ಪ್ರೆಡ್ ಮಾಡ್ಕೊಂಡಿರೋದಕ್ಕೆ ಕಡ್ಡಿನ ಹೀಗೆ ಸೇರಿಸ್ತಿದ್ದೀನಿ. ಎಷ್ಟು ಉದ್ದ ಬೇಕಿದ್ರೂ ನಾವು ರೆಡಿ ಮಾಡ್ಕೋಬೋದು. ಇದಕ್ಕೆ ಈಗ ನಾನು ತುಪ್ಪನ ಬೆರೆಸ್ತಿದ್ದೀನಿ. ವ್ರತಗಳಲ್ಲಿ ವಿಶೇಷ ದಿನಗಳಲ್ಲಿ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಾನು ತುಪ್ಪನ ಬಳಸ್ತಾ ಇದ್ದೀನಿ. ತುಳಸಿ ಕಡ್ಡಿ ಎಷ್ಟು ಚೆನ್ನಾಗಿ ಒಣಗಿರುತ್ತೆ ಅಷ್ಟು ಚೆನ್ನಾಗಿ ದೀಪ ಉರಿಯುತ್ತೆ. ದೀಪನ ಬೆಳಗಿಸ್ಬೇಕಾದ್ರೆ ಬೆಂಕಿ ಪಟ್ಟಣ ಉಪಯೋಗಿಸ್ಬೇಡಿ ಅಂತ ಹೇಳ್ತಾರೆ. ಬತ್ತಿಯಿಂದ ಹಚ್ಚುತ್ತಾ ಇರ್ತೀವಿ, ಅದ್ರ ಬದಲು ಈ ಥರ ತುಳಸಿ ಕಡ್ಡಿಯಿಂದ ಬತ್ತಿ ಮಾಡಿಕೊಂಡು ಹಚ್ಚೋದ್ರಿಂದ ತುಂಬ ಒಳ್ಳೆ ಶುಭ ಫಲ ಸಿಗುತ್ತೆ. ತುಪ್ಪದ ಬತ್ತಿನೂ ಸಹ ಮಾಡ್ಕೋಬೋದು. ತುಪ್ಪದ ಬತ್ತಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಕಾಟನ್ ತೊಗೊಂಡಿದ್ದೀನಿ. ಚೆನ್ನಾಗಿ ಒಣಗಿರೋ ಅಂತಹ ತುಳಸಿ ಎಲೆಗಳು ಇದು. ತುಳಸಿ ಎಲೆಗಳನ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಣ್ಣ ಸಣ್ಣದಾಗಿರೋ ಕಡ್ಡಿನೂ ಸಹ ಸೇರಿಸ್ಬೋದು. ಇದು ನೀಟಾಗಿ ಹೀಗೆ ಸೇರಿಸಾದ್ಮೇಲೆ ತುಪ್ಪದ ಬತ್ತಿ ಮಾಡ್ಕೊಳ್ತೀವಲ್ಲ, ಆ ಶೇಪಲ್ಲಿ ರೆಡಿ ಮಾಡ್ಕೊಳ್ಳೋಣ.
ತುಪ್ಪದ ಬತ್ತಿ ರೆಡಿ ಆಯಿತು. ಈಗ ತುಪ್ಪದ ದೀಪನೂ ಒಂದು ಬೆಳಗ್ಸೋಣ. ತುಳಸಿ ಬತ್ತಿ ಏನು ಮಾಡಿಟ್ಕೊಂಡಿದ್ವಿ ಅದರ ದೀಪ ಇನ್ನೂ ಚೆನ್ನಾಗಿ ಉರಿತಾ ಇದೆ ನೋಡಿ. ಹಾಗೆ ಈಗ ತುಪ್ಪದ ಬತ್ತಿ ಏನು ಮಾಡಿದ್ದೀನಿ ಅದನ್ನು ಬೆಳಗಿಸ್ತಿದ್ದೀನಿ. ತುಳಸಿ ಕಡ್ಡಿಯಿಂದ ನಾವು ಬತ್ತಿ ಏನು ರೆಡಿ ಮಾಡ್ತೀವಿ ಅದರಿಂದ ದೀಪ ಹಚ್ಚೋದಾಗಲಿ, ಕರ್ಪೂರ ಹಚ್ಚೋದಾಗಲಿ ಅಥವಾ ಧೂಪ ಹಾಕ್ತೀವಲ್ಲ ಆವಾಗ ಅದನ್ನು ಬಳಸ್ಬೋದು. ವೈಕುಂಠ ಏಕಾದಶಿ ಇರೋದ್ರಿಂದ ಇವತ್ತು ತುಳಸಿ ಕಡ್ಡಿ ಉಪಯೋಗಿಸಿ ಬತ್ತಿ ಮಾಡೋದಾಗಿರಲಿ ಅಥವಾ ತುಪ್ಪದ ಬತ್ತಿ ಬೆಳಗಿಸೋದಾಗಿರಲಿ ತುಂಬಾ ಒಳ್ಳೆಯದು. ವಿಶೇಷವಾಗಿ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ತುಪ್ಪದಲ್ಲಿ ನಾವು ಬತ್ತಿಗಳನ್ನ ಮಾಡಿಕೊಂಡು ದೀಪನ ಬೆಳಗಿಸ್ತೀವಿ. ಆ ದೀಪಕ್ಕೆ ಜೋಡಿ ಲವಂಗ ಹಾಕಿದ್ರೆ ತುಂಬಾ ಒಳ್ಳೆಯದು. ಲಕ್ಷ್ಮೀನಾರಾಯಣ ಇಬ್ಬರೂ ನಾವು ಸಂತೃಪ್ತಿಗೊಳಿಸ್ಬೇಕಿವತ್ತು. ವೈಕುಂಠ ಏಕಾದಶಿ ವ್ರತ ಮಾಡುವಂಥವ್ರು ಹಿಂದಿನ ದಿವಸ ದ್ವಾದಶಿ, ಏಕಾದಶಿ, ದಶಮಿ ಮೂರು ದಿನ ವ್ರತ ಆಚರಣೆ ಇರುತ್ತೆ. ಹಿಂದಿನ ದಿನ ಒಂದು ಹೊತ್ತು ಊಟ ಮಾಡಬೇಕಾಗತ್ತೆ. ಏಕಾದಶಿ ದಿನ ನಿರ್ಜಲ ಉಪವಾಸನೂ ಸಹ ಮಾಡ್ತಾರೆ. ಆಗಲಿಲ್ಲ ಅಂತಂದರೆ ಹಾಲು ಹಣ್ಣುಗಳನ್ನ ತೊಗೊಳ್ಬೋದು. ಆದರೆ ಏಕಾದಶಿ ದಿನ ಜಾಗರಣೆ ಮಾಡಿದರೆ ತುಂಬ ಒಳ್ಳೆ ಫಲ ಇದೆ ಅಂತ ಹೇಳ್ತಾರೆ. ದ್ವಾದಶಿ ದಿನ ಪಾರಣೆ ಮಾಡಿ, ಪಾರಣೆ ಅಂತಂದರೆ ನಾವೇನು ಬೆಳಗ್ಗೆ ಉಪವಾಸ ಮುಗಿಸಿ ಊಟ ಮಾಡ್ತೀವಿ ಅದಕ್ಕೆ ಪಾರಣೆ ಅಂತ ಹೇಳ್ತಾರೆ. ಇಷ್ಟನ್ನು ಮಾಡಿದರೆ ಏಕಾದಶಿ ವ್ರತದ ಫಲ ನಮಗೆ ಸಿಗುತ್ತೆ. ಏಕಾದಶಿ ದಿನ ಈ ರೀತಿ ಬತ್ತಿ ಮಾಡಿಕೊಂಡು ದೀಪ ಬೆಳಗಿಸೋದ್ರಿಂದ ನಾವು ಹೋಮಗಳನ್ನ ಮಾಡಿಸಿದಾಗ ಯಾವ ಫಲ ಸಿಗುತ್ತೆ ಆ ಫಲ ಇವತ್ತು ನಮಗೆ ಸಿಗುತ್ತೆ. ಈ ದಿನ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಥವಾ ಓಂ ನಮೋ ನಾರಾಯಣಾಯ ನಮಃ ಮಂತ್ರಗಳನ್ನ ಹೇಳ್ಕೊಂಡ್ರೆ ತುಂಬ ಒಳ್ಳೆಯ ಉತ್ತಮ ಫಲಗಳು ಸಿಗುತ್ತೆ. ವಿಷ್ಣು ಸಹಸ್ರನಾಮ ಓದೋದು ಅಥವಾ ಕೇಳೋದ್ರಿಂದನೂ ಒಳ್ಳೆಯದು. ವಿಷ್ಣು ಸಹಸ್ರನಾಮ ಸಂಪೂರ್ಣವಾಗಿ ಓದೋಕ್ಕಾಗಲಿಲ್ಲ ಅನ್ನೋರು ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಂ ಪತಯೇ ನಮಃ ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ವಿಷ್ಣು ಸಹಸ್ರನಾಮ ಹೇಳ್ಕೊಂಡಷ್ಟು ಫಲ ಸಿಗುತ್ತೆ. ಈ ದಿನ ಭಗವದ್ಗೀತೆ, ಭಾಗವತ, ಮತ್ಸ್ಯಪುರಾಣ, ಹರಿವಂಶ ಇಂತಹ ಪುಸ್ತಕಗಳನ್ನ ಓದಿದ್ರೂ ತುಂಬ ಒಳ್ಳೆ ಫಲಗಳು ಸಿಗುತ್ತೆ. ಏಕಾದಶಿ ಆಚರಣೆ ಮಾಡೋದ್ರಿಂದ ಎಲ್ಲ ದೇವತೆಗಳನ್ನ, ದೇವರುಗಳನ್ನ ಸಂತೃಪ್ತಗೊಳಿಸ್ಬೋದು, ಅವರ ಆಶೀರ್ವಾದವನ್ನು ಪಡಿಬಹುದು. ಪ್ರತಿಯೊಂದು ವ್ರತನೂ ತುಂಬ ಶ್ರೇಷ್ಠವಾದದ್ದು. ಎಲ್ಲ ವ್ರತಗಳನ್ನ ನಮ್ಮ ಸಂಕಲ್ಪ ಈಡೇರಿಸ್ಕೊಳ್ಳೋಕ್ಕೋಸ್ಕರ ನಾವು ಮಾಡ್ತೀವಿ. ಆದರೆ ಏಕಾದಶಿ ವ್ರತನ ನಮ್ಮ ವಂಶಸ್ಥರು ಅಂದರೆ ಹಿಂದಿನ ತಲೆಮಾರು ಹಾಗೆ ನಮ್ಮವರು ಈಗಿರೋರು ಮತ್ತು ಮುಂದಿನ ಪೀಳಿಗೆ ಎಲ್ಲರ ಅಭಿವೃದ್ಧಿಗೋಸ್ಕರ ಏಕಾದಶಿ ವ್ರತನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಿಂದಿನ ತಲೆಮಾರವ್ರಿಗೆ ಹೇಗೆ ಒಳ್ಳೆಯದಾಗುತ್ತೆ ಅಂತಂದರೆ, ನಾವು ಪಿತೃಪಕ್ಷಗಳನ್ನ ಮಾಡ್ತಾ ಇರ್ತೀವಿ, ಅದು ಅವ್ರಿಗೆ ಸರಲಿಲ್ಲ ಅಂತಂದರೆ ಅವ್ರಿಗೆ ಅಷ್ಟು ಸಂತೋಷ ಇರಲ್ಲ. ಈ ವ್ರತ ಮಾಡೋದ್ರಿಂದ ಅವ್ರ ಮನಸ್ಸಿಗೂ ತುಂಬ ಸಂತೋಷ ಆಗುತ್ತೆ, ನಮಗೆ ಒಳ್ಳೆಯ ಆಶೀರ್ವಾದ ಸಿಗುತ್ತೆ, ಅವ್ರಿಗೆ ಸದ್ಗತಿ ಸಿಗುತ್ತೆ. ಪ್ರೆಸೆಂಟ್ ಇರೋರ್ಗು ತುಂಬ ಒಳ್ಳೆಯದಾಗುತ್ತೆ. ನಾವೇನು ಸಂಕಲ್ಪ ಮಾಡಿಕೊಂಡು ಪೂಜೆ ವ್ರತಗಳನ್ನ ಮಾಡ್ತಿರ್ತೀವಿ ಅದು ಶೀಘ್ರವಾಗಿ ಈಡೇರುತ್ತೆ.
ಈ ವ್ರತ ಮಾಡೋದ್ರಿಂದ ಫ್ಯೂಚರ್ ಅವ್ರಿಗೂ ಒಳ್ಳೆಯದು ಅಂತ ಹೇಳಿದೆ. ಅದು ಹೇಗಪ್ಪ ಅಂತಂದರೆ, ನಾವೀಗಾಗಲೇ ಕೇಳಿದ್ದೀವಿ, ತಂದೆ ತಾಯಿ ಮಾಡಿದ ಪುಣ್ಯ ಮಕ್ಕಳಿಗೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಒಳ್ಳೆಯದಾಗುತ್ತೆ. ಇನ್ನು ಪೂಜೆ ಮಾಡಬೇಕಾದ್ರೆ ಯಾವ ಬಣ್ಣದ ಬಟ್ಟೆಗಳನ್ನ ಧರಿಸಿ ಮಾಡಿದರೆ ತುಂಬ ಒಳ್ಳೆಯದು ಅಂತಂದರೆ ಬಿಳಿ ಮತ್ತು ಹಳದಿ. ಬಿಳಿ ಯಾಕೆ ಅಂತಂದರೆ ಎಲ್ಲ ದೇವರು ದೇವತೆಗಳಿಗೆ ಬಿಳಿ ಬಣ್ಣ ತುಂಬಾ ಇಷ್ಟ, ಪರಿಶುದ್ಧತೆಯ ಸಂಕೇತ ಅಂತ ಹೇಳ್ತಾರೆ. ವಿಷ್ಣುನ ಪೀತಾಂಬರಧರಿ ಅಂತ ಹೇಳ್ತಾರೆ. ಹಾಗಾಗಿ ಹಳದಿ ಬಣ್ಣನೂ ತುಂಬ ಶ್ರೇಷ್ಠವಾದದ್ದು. ಏಕಾದಶಿ ದಿನ ನಾವು ಲಕ್ಷ್ಮೀನಾರಾಯಣರನ್ನ ಹೇಗೆ ಪೂಜೆ ಮಾಡ್ತೀವಿ ಹಾಗೆ ತುಳಸಿ ಪೂಜೆನೂ ಅಷ್ಟೇ ಮುಖ್ಯವಾದದ್ದು. ನನಗೆ ಗೊತ್ತಿರೋ ಅಂತಹ ಸಣ್ಣ ಪುಟ್ಟ ಮಾಹಿತಿಗಳನ್ನ ನಿಮ್ಮೊಂದಿಗೆ ನಾನು ಹಂಚ್ಕೊಂಡಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.